Hello friends, welcome to SM Kannada serial. ಮುದ್ದು ಸೊಸೆ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಧಾರಾವಾಹಿ ಶುರುನಲ್ಲೇ ಈಶ್ವರಿ, ನಮ್ಮ ಮುದ್ದು ಸೊಸೆ ಸ್ಯಾನೆ ಅದೃಷ್ಟವಂತೆ, ಅದಕ್ಕೆ ಅಲ್ವೇ ನಮ್ಮ ಭಾವ ತಾಳಿ ಚೈನ್ ಜೊತೆಗೆ 1/4 ಕೆಜಿ ಚಿನ್ನ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ ಅಂತಾಳೆ. ಮುದ್ದು ಸೊಸೆ ನಿನ್ನನ್ನು ಬಂದ್ಸೋಕೆ ಮಾಡಿಸಿರೋದಲ್ವೇ ಅಂತ ಹೇಳ್ತಾಳೆ ಈಶ್ವರಿ. ಆಗ ಎಲ್ಲರೂ ಒಂದು ಕ್ಷಣ ಗಾಬರಿ ಬೀಳ್ತಾರೆ. ಆಗ ಈಶ್ವರಿ, ಅಂದರೆ ನಿನ್ನ ಪ್ರೀತಿಯಿಂದ ಬಂದ್ಸೋಕೆ ಮಾಡಿಸ್ತವ್ರೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಂತಾಳೆ. ಭಾವ, ನೀವೇನೇ ಹೇಳಿ ಅವಳು ಚಿನ್ನದಂಥ ಗುಣದಿಂದ ನಿಮ್ಮನ್ನು ಶಾಣೆ ಬಂಧಿಸ್ಬಿಟ್ಟವಳೆ ಅಂತಾಳೆ. ಯಾರೇನೇ ಅಂದ್ಕೊಳ್ಳಿ ಭಾವ, ನಮ್ಮ ವಿದ್ಯೆನಿಂದ ಬಿಟ್ಟರೆ ಬೇರೆ ಯಾರಿಂದನೂ ನಿಮ್ಮನ್ನು ಬಂದ್ಸೋಕ್ಕಾಗಲ್ಲ ಅಂತಾಳೆ. ಆಗ ಶಿವರಾಮೇಗೌಡ, ಹೌದು ಈಶ್ವರಿ, ನನ್ನ ಸೊಸೆ ಅವಳ ಪ್ರೀತಿ ವಿಶ್ವಾಸದಿಂದ, ನಡವಳಿಕೆಯಿಂದ, ಒಳ್ಳೆ ಗುಣದಿಂದ ನನ್ನನ್ನು ಬಂಧಿಸ್ಬಿಟ್ಟಿದ್ದಾಳೆ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ವಿದ್ಯಾರಪ್ಪ ಚಲ್ವಂಗೆ ಪೊಲೀಸಪ್ಪನ ಕಡೆಯಿಂದ ಫೋನ್ ಬರುತ್ತೆ. ಏನಪ್ಪ ಚಲ್ವ, ಸಂದಾಕಿದೀಯಾ ಅಂತ ಕೇಳ್ತಾನೆ. ಆಗ ಚಲ್ವ, ನನಗೇನನ್ನ ಸಂದಾಕಿದ್ದೀನಿ ದೇವ್ರ ದಯದಿಂದ ಅಂತ ಹೇಳ್ತಾನೆ. ಓ, ಚಂದಾಗಿಲ್ಲದೆ ಇರ್ತೀಯಾ, ದೊಡ್ಡ ಮನುಷ್ಯರ ಸಂಬಂಧ ಬೆಳೆಸಿದ್ಯಾ ಅಂದಮೇಲೆ ಸಂದಾಗೆ ಇರ್ತೀಯಾ ಅಂತ ಕೊಂಕ್ ಮಾತಾಡ್ತಾನೆ. ಅದಕ್ಕೆ ಅಲ್ವೇ ಫಂಕ್ಷನ್ ಇದ್ರೂ ನಮ್ಮನ್ನು ಕರೆದೇ ಮರ್ತ್ಬಿಟ್ಟಿರೋದು ಅಂತ ಹೇಳ್ತಾನೆ. ಆಗ ಚಲ್ವ, ನಿಮ್ಮನ್ನು ಕರೆದೆ ಹೆಂಗನ್ನ ಮಾಡ್ತೀನಿ, ನಿಮಗೆ ಫೋನ್ ಮಾಡೋಣ ಅಂತ ಅನ್ಕೊತಿದ್ದೆ, ಅಷ್ಟ್ರಾಗೆ ನಿಂದೇ ಫೋನ್ ಬಂದ್ಬಿಡ್ತು ಕಣಣ್ಣ ಅಂತ ಹೇಳ್ತಾನೆ. ಈ ವಿಷಯ ನಿಂಗೆ ಹೆಂಗೆ ಗೊತ್ತಾಯಿತು ಕಣ್ಣಣ್ಣ ಅಂತ ಕೇಳ್ತಾನೆ. ನಾನು ಪೊಲೀಸು ಕಣ್ಲ, ನಂಗೆ ಹೆಂಗಾದರೂ ಗೊತ್ತಾಗೇ ಆಗುತ್ತೆ ಅಂತ ಹೇಳ್ತಾನೆ. ಅದು ಸರಿನೇ ಬಿಡಣ್ಣ, ನಿನ್ನ ಕಣ್ ತಪ್ಪಿಸಿ ಏನಾದರೂ ಮಾಡೋಕ್ಕಾದೀತೆ, ಮರೀದೆ ಫಂಕ್ಷನಿಗೆ ಬಂದ್ಬಿಡು ಅಂತ ಹೇಳಿ ಫೋನ್ ಮಡಗ್ತಾನೆ. ಇನ್ನೊಂದು ಕಡೆ ಭದ್ರಾನು ಮತ್ತು ಕ್ವಾಟ್ಲೆನೂ ಅವರಪ್ಪನ ಪೋಸ್ಟರ್ ಅಂಟಿಸಿರೋದು ನೋಡಿ ಕೋಪಗೊಂಡು ಮಾತಾಡ್ಕೋತಾ ಇರ್ತಾರೆ. ಇಲ್ಲಿರೋದೇನೋ ಕಿತ್ತಾಕ್ತೀವಿ ಅಂತಮ್ಮ, ಇಡೀ ಕ್ಷೇತ್ರದಲ್ಲೇ ಹಚ್ಚಿದಾರಲ್ಲ, ಅದನ್ನೇನು ಮಾಡೋದು ಅಂತ ಕ್ವಾಟ್ಲೆ ಕೇಳ್ತಾನೆ. ಇದು ಪಕ್ಕಾ ವಿರೋಧ ಪಕ್ಷದವ್ರ ಕೆಲಸನೇ ಅಂತ ಕ್ವಾಟ್ಲೆ ಹೇಳ್ತಾನೆ. ಆಗ ಭದ್ರ, ಇದನ್ನು ಮಾಡಿರೋದು ವಿರೋಧ ಪಕ್ಷದವರೇ ಆಗಿರ್ಬೋದು, ಆದರೆ ಇದಕ್ಕೆ ಮೂಲ ಕಾರಣ ಅವಳು ಪೊಲೀಸರಿಗೆ ಫೋನ್ ಮಾಡಿದ್ಲಲ್ಲ ಅವಳೇ, ನಮ್ಮಪ್ಪ ಏನು ಮುಖಕ್ಕೆ ಕಪ್ಪು ಚುಕ್ಕೆ ಇಡೋ ಹಂಗೆ ಮಾಡಿಬಿಟ್ಟಿದ್ದಾಳೆ ಅಂತ ಕೋಪಗೊಂಡು ಮಾತಾಡ್ತಾ ಇರ್ತಾನೆ. ಈಗ ಆ ಥರ ಪಟ್ಟು ಏನಾದರೂ ಮಾಡೋ ಟೈಮ್ ಅಲ್ಲ ಕಣಣ್ಣ, ಎಲೆಕ್ಷನ್ ಟೈಮು, ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದರೂ ಮಾವನ ಜೀವನಕ್ಕೆ ಎಡವಟ್ಟಾಗುತ್ತೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಆಗ ಭದ್ರ, ಹಂಗಂದ್ಬಿಟ್ಟು ಸುಮ್ಕೆ ಬಿಡೋಕ್ಕಾಗುತ್ತೇನು ಕಣ್ಲಾ ಅಂತ ಹೇಳ್ತಾನೆ. ಆಗ ಕ್ವಾಟ್ಲೆ, ಅವಳು ಮಾಡಿರೋ ಪಾಪನ ಅವಳೇ ಅನುಭವಿಸ್ತಾಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಅವಳು ಮಾಡಿರೋ ಈ ಕೆಲಸಕ್ಕೆ ದಿನ ಪಶ್ಚಾತ್ತಾಪ ಪಡ್ತಿರ್ತಾಳೆ, ಅದಕ್ಕೆ ಸುಮ್ಮನೆ ಬಿಟ್ಬಿಡು ಅಂತ ಹೇಳ್ತಾಳೆ. ಆಗ ಭದ್ರ ಕೋಪ ಮಾಡಿಕೊಂಡು ಕ್ವಾಟ್ಲೆ ಕೊಳ್ಪಟ್ಟಿ ಇಟ್ಕೊಂಡು, ನೀನು ಈ ಮಾತು ಹೇಳ್ತೀಯ ಅಂತ ನಾ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಕಣ್ಲಾ ಅಂತ ಭದ್ರೇಗೌಡ ಕ್ವಾಟ್ಲೆಗೆ ಹೇಳ್ತಾನೆ. ಅಪ್ಪ ಹೆಂಗೆ ಅವಮಾನ ಮಾಡ್ದವಳನ್ನ ಕ್ಷಮಿಸ್ಬಿಡು ಅಂತ ಹೆಂಗ್ಲಾ ಹೇಳ್ತೀಯ ಅಂತಾನೆ. ಅವಳು ಯಾರು ಅಂತ ಕಂಡು ಹಿಡಿದು ತುಂಡು ತುಂಡಾಗಿ ಕತ್ತರಿಸ್ಬೇಕು ಅಂತ ಪ್ರತಿ ಕ್ಷಣನೂ ಕಾಯ್ತಾ ಇದ್ದೀನಿ ಕಣ್ಲಾ, ನೀನು ಇಂಥ ಮಾತು ಹೇಳ್ತಾ ಇದೀಯಲ್ಲ, ನಿಂಗೇನು ಅನ್ನಿಸ್ತಾ ಇಲ್ವೇನ್ಲಾ ಅಂತ ಕೇಳ್ತಾನೆ.
ಈ ವಿಷಯದಾಗ ನೀನೇ ಅಲ್ಲ, ಭಗವಂತನೇ ಬಂದು ಹೇಳಿದ್ರು ನಾ ಯಾರ ಮಾತು ಕೇಳೋಕ್ಕಿಲ್ಲ. ಅವಳನ್ನ ಬಿಟ್ಬಿಡು, ಕ್ಷಮಿಸ್ಬಿಡು ಅಂತ ಹೇಳೋದನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ ಅಂತ ಹೇಳ್ತಾನೆ. ಅವಳನ್ನ ಬಿಡೋಕ್ಕಿಲ್ಲ ಕಣ್ಲ, ಅವಳು ಯಾವುದೇ ಪಾತಾಳದಲ್ಲಿ ಅಡಗಿದ್ರೂ ಕೂಡ ಅವಳನ್ನ ತಡ್ಕಿ ತೊಗೊಂಬರೋದೇ ನನ್ನ ಕೆಲಸ, ಬಿಡೋಕ್ಕಿಲ್ಲ ಅಂತ ಗದರ್ತಾನೆ. ಅದಾದ್ಮೇಕೆ ಈ ಪೋಸ್ಟರ್ಗಳನ್ನ ಅಂಟಿಸ್ತವನು ಯಾವನಂತ ಕಂಡುಹಿಡಿಬೇಕು, ಮೊದಲು ಈ ಪೋಸ್ಟರ್ಗಳನ್ನೆಲ್ಲ ಕಿತ್ತಾಕಂಡು ನಡಿಲ್ಲ ಅಂತ ಕರ್ಕೊಂಡೋಗ್ತಾನೆ. ಆಗ ಇಬ್ಬರು ಸೇರಿ ಅಲ್ಲಿರೋ ಪೋಸ್ಟರ್ಗಳನ್ನ ಕಿತ್ತಾಕ್ತಾರೆ. ಕ್ವಾಟ್ಲೆ ಹೇಳ್ತಾನೆ, ಅಣ್ತಮ್ಮ ಇದನ್ನೆಲ್ಲ ನೋಡ್ತಿದ್ರೆ ಇಡೀ ಕ್ಷೇತ್ರ ತುಂಬಾ ಅಂಟಿಸಿರೋಂಗವ್ರೆ. ಒಂದು ಕಡೆ ಈಶ್ವರಿ ಮತ್ತು ಅವ್ರ ಮಕ್ಕಳು ಒಂದು ಕಡೆ ಸೇರಿ ಮಾತಾಡ್ಕೊತಿರ್ತಾರೆ. ಅದೇ ಸಮಯಕ್ಕೆ ಗೋಡೆ ಹಿಂದ್ಗಡೆ ವಿದ್ಯಾ ಏನೋ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಬಂದಿರ್ತಾಳೆ. ಆಗ ಸುಭಾಷ, ಅವ್ವ ಆ ಭದ್ರ ಪೋಸ್ಟರ್ ನೋಡಿ ಒಳ್ಳೆ ಏಟ್ ತಿಂದಿರೋ ಸಿಂಹ ಆದಂಗೆ ಆಗಿದ್ದಾನೆ, ಮೈಕೈಯೆಲ್ಲ ಪರ್ಚ್ಕೊಂಡು ಪೋಸ್ಟರ್ನೆಲ್ಲ ಕಿತ್ತಾಕ್ತವನಂತೆ, ಅವನ ಅವಸ್ಥೆನ ಕಣ್ಣಾರೆ ನೋಡಬೇಕಿತ್ತು. ಆಗ ಈಶ್ವರಿ, ಅವ್ನಿಗೆ ಹಂಗಾಗಬೇಕು ಅಂತ ತಾನೇ ನಾನು ಈ ಕೆಲಸ ಮಾಡಿದ್ದು ಅಂತಾಳೆ. ಇನ್ನು ಇವ್ರು ಮೂರು ಜನ ಸೇರಿಕೊಂಡು ಆ ಪೋಸ್ಟರ್ ವಿಷಯನ ಮುಂದಿಟ್ಕೊಂಡು ವಿದ್ಯಾನ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಸಂಚು ಮಾಡ್ಕೋತಾ ಇರ್ತಾರೆ. ಅದೇ ಸಮಯದಲ್ಲಿ ವಿದ್ಯಾ ಗೋಡೆ ಹಿಂದ್ಗಡೆ ನಿಂತಿರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡು ಆಗ ವಿದ್ಯಾ, ಚಿಕ್ಕತ್ತೆ ಯಾಕೆ ಹಿಂಗೆ ಮಾತಾಡಿದರು, ಹಾಗಾದರೆ ಅವ್ರಿಗೇನೋ ಒಂದು ವಿಷಯ ಗೊತ್ತಿರ್ಬೋದು, ಇವಾಗ ಈ ಮೂರು ಜನ ಸೇರಿಕೊಂಡು ಏನು ಮಾಡಕ್ಕೆ ಹೊಂಟಿದಾರೋ ಅಂತ ತಾನೇ ವಿಚಾರ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಭದ್ರೇಗೌಡ ಮತ್ತು ಕ್ವಾಟ್ಲೆ ಈ ವಿಷಯ ಅಪ್ಪಯ್ಯಂಗೆ ಗೊತ್ತಾಗಬಾರ್ದು ಅಂತ ಪ್ಲ್ಯಾನ್ ಮಾಡ್ಕೊಂಬಂದಿರ್ತಾರೆ. ಅದೇ ಸಮಯಕ್ಕೇ ಅವ್ರ ಪಕ್ಷದಲ್ಲಿ ಕೆಲಸ ಮಾಡೋನೊಬ್ಬನು ಓಡ್ಕೊಂಡು ಬರ್ತಾನೆ, ಗೌಡ್ರೆ ಗೌಡ್ರೆ ದೊಡ್ಡ ಅನಾಹುತ ಆಗಿದೆ ಅಂತ. ಆಗ ಆ ವ್ಯಕ್ತಿ ಪೋಸ್ಟ್ರು ನೋಡಿ ತುಂಬ ದೊಡ್ಡ ತಪ್ಪಾಗೋಗಿದೆ ಅಂತ ಹೇಳ್ತಾನೆ. ಆಗ ಭದ್ರೇಗೌಡ, ಅದೇನಿದ್ರು ನಾನು ನೋಡ್ಕೊತೀನಿ ಅಪ್ಪಯ್ಯ, ಅವ್ರು ಏನೇ ಹೇಳಿದ್ರು ತಲೆ ಕೆಡಿಸ್ಕೋಬೇಡಿ, ನಾನಿದ್ದೀನಿ, ನಾನು ಅದನ್ನೆಲ್ಲ ಸರಿ ಮಾಡ್ಕೋತೀನಿ ಅಂತ ಹೇಳ್ತಿರ್ತಾನೆ. ಆಗ ಶಿವರುದ್ರೇಗೌಡ, ಏಯ್ ಅವ್ನಿಗೆ ಮಾತಾಡೋಕ್ಕೆ ಬಿಡ್ತೀರಾ ಏನ್ಲ ನೀವು ಅಂತ ಕೇಳ್ತಾನೆ. ಆಗ ಭದ್ರ, ಅಪ್ಪಯ್ಯ ಅದೇನು ದೊಡ್ಡ ವಿಷಯ ಅಲ್ಲ, ಅದೇನಂತ ನಂಗೆ ಗೊತ್ತು, ಅದನ್ನು ನಾನು ಸರಿ ಮಾಡ್ತೀನಿ ಬಿಡು ಅಂತಾನೆ. ಆಗ ಈಶ್ವರಿ, ಅದೇನಂತ ಎಲ್ರಿಗೂ ಗೊತ್ತಾಗ್ಲಿ ಕಣ್ಲ, ತುಂಬ ಮುಖ್ಯವಾದ ವಿಷಯ, ದೊಡ್ಡ ಎಡವಟ್ಟಾಗಿದೆ ಅಂತ ಹೇಳ್ತಾ ಇದ್ದಾರೆ, ಅದೇನಂತ ನೋಡೋಣ ಅಂತ ಕೇಳ್ತಾರೆ. ಅದೇನಂತ ಗೊತ್ತಾದರೆ ಅದಕ್ಕೆ ನಾವು ಪರಿಹಾರ ಕಂಡ್ಕೋಬೋದು ತಾನೇ ಅಂತ ಈಶ್ವರಿ ಹೇಳ್ತಾಳೆ. ಆಗ ಭದ್ರೇಗೌಡ, ಚಿಗವ್ವ ಇದೇನಂತ ದೊಡ್ಡ ವಿಷಯ ಅಲ್ಲ ಬಿಡು ಕಣವ್ವ ಅಂತ ಹೇಳ್ತಾನೆ. ಬರಿಬೇಕಾದ್ರೆ ಒಸಿ ತಪ್ಪು ತಪ್ಪಾಗಿ ಬರೆದ್ಬಿಟ್ಟವ್ರೆ, ಅದನ್ನು ನಾನೇ ಸರಿ ಮಾಡ್ತೀನಿ ಅಂತ ಭದ್ರ ಹೇಳ್ತಾನೆ. ಆಗ ಅವನ ಕೈಯಲ್ಲಿರೋ ಪೋಸ್ಟರ್ನ ಇಸ್ಕೊಂಡು ಈಶ್ವರಿ ನೋಡ್ತಾಳೆ, ಇದೇನು ಭಾವ ಇಷ್ಟು ದೊಡ್ಡ ಆಘಾತ ಆಗಿದೆ ಅಂತ ಎಲ್ರಿಗೂ ತೋರಿಸ್ತಾಳೆ. ಶಿವರಾಮೇಗೌಡ ಕಂಬಿ ಹಿಂದೆ ನಿಂತಿರೋ ಫೋಟೋನ ಪೋಸ್ಟರ್ ಹಾಕ್ಸಿರ್ತಾರಲ್ಲ, ಅದನ್ನು ಎಲ್ರಿಗೂ ತೋರಿಸ್ತಾಳೆ ಈಶ್ವರಿ.
ಏನ್ಲಾ ಭದ್ರ, ಇಷ್ಟು ದೊಡ್ಡ ವಿಷಯನ ಇಟ್ಕೊಂಡು ನೀನೇ ಒಬ್ಬನೇ ಮನಸ್ಸಲ್ಲಿ ನೋವು ತಿಂತಾ ಇದೆಯೇನ್ಲಾ ಅಂತ ಕೇಳ್ತಾಳೆ. ಆಗ ಕೆಂಪ ಅನ್ನೋನು ಹೇಳ್ತಾನೆ, ಈ ವಿರೋಧ ಪಕ್ಷದವರೆಲ್ಲ ಈ ಪೋಸ್ಟರ್ನ ಇಡೀ ಕ್ಷೇತ್ರ ತುಂಬಾ ಹಚ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆಗ ಶಿವರುದ್ರೇಗೌಡ ಅವ್ರ ತಮ್ಮ, ಈ ಪೋಸ್ಟರ್ ಎಲ್ಲೆಲ್ಲಿದ್ದಾವೋ ಎಲ್ಲನೂ ಕಿತ್ತಾಕ್ಸಿ ಅಂತ ಹೇಳ್ತಾರೆ. ಆಗ ಶಿವರುದ್ರೇಗೌಡ ಅವ್ರ ತಮ್ಮ, ಇಷ್ಟಕ್ಕೆಲ್ಲ ಕಾರಣ ಅವತ್ತು ಅವಳು ಫೋನ್ ಮಾಡಿದ್ಲಲ್ಲ ಅವಳೇ ಕಾರಣ ಅಂತ ಹೇಳ್ತಾನೆ. ಆಗ ಶಿವರುದ್ರೇಗೌಡ ಕೋಪ ಮಾಡಿಕೊಂಡು, ಅವಳನ್ನ ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ, ಅವಳನ್ನ ಕೊಂದು ಜೈಲಿಗೆ ಹೋದರೂ ಪರವಾಗಿಲ್ಲ ಅಂತ ಹೇಳ್ತಾನೆ. ಆಗ ಶಿವರುದ್ರೇಗೌಡ ಅವರಮ್ಮ, ಯಾಕ್ಲ ಹೀಗೆಲ್ಲ ಮಾತಾಡ್ತೀಯ, ಈಗ ಕೋಪ ಮಾಡ್ಕೊಳ್ಳೋ ಸಮಯ ಅಲ್ಲ, ಎಲೆಕ್ಷನ್ ಟೈಮು ಅಂತ ಹೇಳ್ತಾಳೆ. ಆಗ ಭದ್ರೇಗೌಡನು ಕೋಪ ಮಾಡಿಕೊಂಡು, ಹ್ಞೂ ಕಣಪ್ಪಯ್ಯ, ಅವಳು ಎಲ್ಲೇ ಇದ್ದರೂ ತಡ್ಕಾಡಿ ಹುಡ್ಕಾಡಿ ಕರ್ಕೊಂಬಂದು ಅವಳನ್ನ ಅಡ್ಡಡ್ಡ ಸೀಳಿ ಜೈಲ್ಗೆ ಹೋದರೂ ಪರವಾಗಿಲ್ಲ ಅಂತ ಮಾತಾಡ್ಕೋತಾರೆ. ಆಗ ಅವ್ರ ಅಜ್ಜಿ ಕೋಪ ಮಾಡಿಕೊಂಡು, ಏನು ಜೈಲ್ಗೆ ಹೋಗೋದಂದು ಸಾಮಾನ್ಯವೇ ನಿಮಗಿಬ್ರಿಗೂ, ನಾಳೆ ಮನೇಲಿ ತಾಳೆಶಾಸ್ತ್ರ ಇಟ್ಕೊಂಡು ಅಪಶಕನದ ಮಾತು ಮಾತಾಡ್ತೀರಾ, ಯಾರು ಎಲ್ಲೂ ಹೋಗೋಂಗಿಲ್ಲ ಅಂತ ಗದರಿಸ್ತಾರೆ. ಇನ್ನೊಂದು ಕಡೆ ಸುಭಾಷ ಮತ್ತು ಅವರಮ್ಮ ಅವ್ರ ಅಕ್ಕ ಎಲ್ಲರೂ ಸೇರಿಕೊಂಡು, ಏನಮ್ಮ ಹತ್ಕೊಂಡು ದಗ ದಗ ಉರಿಯುತ್ತೆ ಅಂದರೆ ಅಮ್ಮ ಅಜ್ಜಿನೂ ಮತ್ತು ದೊಡ್ಡಮ್ಮನೂ ಸೇರಿಕೊಂಡು ಎಲ್ಲ ತಣ್ಣಗೆ ಮಾಡಿಬಿಟ್ರು ಅಂತ ಮಾತಾಡ್ಕೋತಾ ಇರ್ತಾರೆ. ಆಗ ಈಶ್ವರಿ, ಇದು ಹಿಂಗೆ ಆಗುತ್ತೆ ಅಂತ ನಂಗೆ ಮೊದಲೇ ಗೊತ್ತಿತ್ತು ಕಣ್ಲಾ ಅಂತಾಳೆ. ಆಗ ಈಶ್ವರಿ, ನಾನು ಇನ್ನೂ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಕಣ್ಲಾ ಅಂತ ಹೇಳ್ತಾಳೆ. ಆಗ ಸುಭಾಷ, ಈಗ ಮಾಡಿರೋ ಪ್ಲ್ಯಾನೇ ಟುಸ್ ಪಟಾಕಿ ಆಗಿದೆಯಲ್ಲ, ಇನ್ನೊಂದು ಏನು ಮಾಡ್ತೀಯಾ ಅಂತ ಕೇಳ್ತಾನೆ. ಆಗ ಈಶ್ವರಿ, ಈ ಪೋಸ್ಟ್ರ್ ವಿಷಯ ನಂಗೊಂದು ದಾರಿ ಕಂಡ್ಲ, ಆದರೆ ಅದೇ ದಾರಿ ಅಲ್ಲ ಅಂತ ಹೇಳ್ತಾಳೆ. ಆಗ ಬೇರೆ ಮೊಬೈಲ್ ತೆಗೆದು ಮೆಸೇಜ್ ಮಾಡೋಕೆ ನಿಲ್ತಾಳೆ. ಆಗ ಚಿತ್ರ, ಇದ್ಯಾವುದಮ್ಮ ಮೊಬೈಲು, ಯಾವತ್ತೂ ನಿನ್ನ ಕಡೆ ನೋಡೇ ಇಲ್ಲ ಅಂತ ಕೇಳ್ತಾಳೆ. ಇದು ಎಲ್ಲರಿಗೋಸ್ಕರ ಇಟ್ಕೊಂಡಿರೋ ಮೊಬೈಲ್ ಅಲ್ವೇ, ಇಂಥ ಸಮಯ ಬಂದಾಗ ಉಪಯೋಗಿಸ್ಕೊಳ್ಬೇಕು ಅನ್ನೋ ಮೊಬೈಲ್ ಇದು ಅಂತ ಹೇಳ್ತಾಳೆ. ಅದರಿಂದ ಭದ್ರಂಗೆ ಮೆಸೇಜ್ ಮಾಡಿರ್ತಾಳೆ. ಆಗ ಸುಭಾಷ, ಈಗ ಅದರಿಂದ ಯಾರಿಗೆ ಮೆಸೇಜ್ ಮಾಡಿದೆ ಅಂತ ಕೇಳ್ತಾಳೆ. ಆಗ ಭದ್ರಂಗೆ ಅಂತ ಹೇಳ್ತಾಳೆ. ಭದ್ರ ಆ ಮೆಸೇಜ್ ನೋಡಿ ಗಾಬರಿಯಾಗಿರ್ತಾನೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗಿರುತ್ತೆ. ಪ್ಲೀಸ್ ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಯಾವ್ಯಾವ ಸೀರಿಯಲ್ಗಳದ್ದು ಬೇಕು ಅಂತ ಕಮೆಂಟ್ಸ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ.